Rhodamine-B ಕ್ಯಾನ್ಸರ್ಗೆ ಕಾರಣವಾಗೋ ಇದೇ ರಾಸಾಯನಿಕ ಬಾಂಬೆ ಮಿಠಾಯಿಯಲ್ಲಿ ಇರುವುದು ದೃಢವಾಗಿತ್ತು. ಇದೇ ಕಾರಣಕ್ಕೆ ಸರ್ಕಾರ ಕಲರ್ ಬಾಂಬೆ ಮಿಠಾಯಿ ಮತ್ತು ಕಲರ್ ಗೋಬಿಯನ್ನ ಬ್ಯಾನ್ ಮಾಡಿದೆ. ವಿಷಯ ಅಂದ್ರೆ ಕೇಕ್ಗಳಿಗೆ ಹಾಕೋ ಕಲರ್ನಲ್ಲೂ ಹಾನಿಕಾರಕ ಕೆಮಿಕಲ್ ಇರೋ ಆರೋಪ ಕೇಳಿ ಬಂದಿದೆ.
ರೆಡ್, ಯೆಲ್ಲೋ, ಪರ್ಪಲ್, ವೈಟ್ ಅಂತ ಒಂದಕ್ಕಿಂತ ಒಂದು ಕಲರ್ಫುಲ್ ಆಗಿವೆ. ಬಣ್ಣಗಳಿಂದಲೇ ತಮ್ಮತ್ತ ಸೆಳೆಯುತ್ತವೆ. Gobi Manchurian, Cotton Candy ಮಾತ್ರವಲ್ಲ, ಬೇಕರಿ ತಿನಿಸು, ಕೇಕ್ಗಳ ಮೇಲಿನ ಬಣ್ಣದಲ್ಲೂ ಭಯಾನಕ ಕೆಮಿಕಲ್ ಇದೆ ಅನ್ನೋ ಆರೋಪ ಕೇಳಿ ಬಂದಿದೆ. ಕೇಕ್ಗಳಿಗೂ ಭಯಾನಕ ಕೆಮಿಕಲ್ ಬಣ್ಣ ಬಳಕೆ. ಬೇಕರಿ ಐಟಂಗಳ ಮೇಲೂ ಗಮನ ಹರಿಸಲು ಆಗ್ರಹ. Rhodamine-B ಇದೇ ರಾಸಾಯನಿಕ ಇರೋ ಬಣ್ಣವನ್ನ Cotton Candy ಅಂದ್ರೆ ಬಾಂಬೆ ಮಿಠಾಯಿಗೆ ಬಳಸಲಾಗ್ತಿತ್ತು. ಗೋಬಿ ಮಂಚೂರಿಗೂ ಹಾನಿಕಾರಕ ಕೆಮಿಕಲ್ಸ್ ಬಳಸ್ತಿರೋದು ದೃಢವಾಗಿತ್ತು. ಹೀಗಾಗಿ ರಾಜ್ಯದಲ್ಲಿ ಇಂದಿನಿಂದ ಬಣ್ಣ ಹಾಕಿದ ಗೋಬಿ ಹಾಗೂ ಬಾಂಬೆ ಮಿಠಾಯಿ ಬ್ಯಾನ್ ಮಾಡಲಾಗಿದೆ. 10 ಲಕ್ಷ ದಂಡ, 7 ವರ್ಷ ಜೈಲು ಶಿಕ್ಷೆಯ ವಾರ್ನಿಂಗ್ ನೀಡಲಾಗಿದೆ. ವಿಷಯ ಅಂದ್ರೆ ಇವೆರಡು ಐಟಂ ಮಾತ್ರವಲ್ಲ, ಬೇಕರಿಯಲ್ಲಿ ತಯಾರಾಗೋ ಕೇಕ್ಗಳಲ್ಲೂ ಹಾನಿಕಾರಕ ಕೆಮಿಕಲ್ ಬಳಸ್ತಾರೆ ಅನ್ನೋ ಆರೋಪ ಕೇಳಿಬಂದಿದೆ. Kesari bath, colourful juice, colourful cake, ಬಣ್ಣ ಬಣ್ಣದ ಸ್ವೀಟ್ಸ್ಗಳಿಗೆ ಬಣ್ಣ ಕೊಡಲು ಆಸಿಡೋ ಡೈಸ್ ಕೆಮಿಕಲ್ ಬಳಸ್ತಾರೆ. ಇವುಗಳ ನಿರಂತರ ಸೇವನೆಯಿಂದ ಸ್ಟಮಕ್ ಅಲ್ಸರ್ ಬರುತ್ತಂತೆ. ಅಷ್ಟೇ ಅಲ್ಲ, ಆರ್ಗನ್ಸ್ ಡ್ಯಾಮೇಜ್ ಆಗುವುದು, ಮಕ್ಕಳ ತೂಕ ಏರಿಕೆಯಾಗುವುದು, ಜೊತೆಗೆ ಸ್ಕಿನ್ ಸಮಸ್ಯೆ ಕೂಡ ಕಾಣಿಸಿಕೊಳ್ಳುತ್ತಂತೆ.
ಎಲ್ಲರಿಗೂ ಈ ಥರ ಚಿಕ್ಕ ಮಕ್ಕಳಿಗೆ ಬಂದು ನನಗೆ ಈ ಹೊಟ್ಟೆ ಈ ಥರ ಪ್ರಾಬ್ಲಮ್ ಆಗ್ತಾಯಿದೆ, ಇಲ್ಲ ಹಾಸ್ಪಿಟ್ಲ್ಗೆ ಹೋಗಿದ್ಮೇಲೆ ಅವ್ರಿಗೆ ಸ್ಟಮಕ್ ಹೈಪರ್ ಅಸಿಡಿಟಿ ಪ್ರಾಬ್ಲಮ್ಸ್ ಬರ್ತಾಯಿದೆ. ಸೊ ಅಕ್ರಾಸ್ ಏಜಸ್ ನಾವು this has become a problem. ಇದರಲ್ಲಿ ಹೇಳಬೇಕಂದ್ರೆ there are immediate effects, there are long term effects. ಕೆಲವರು ಡೈಲಿ ಗೋಬಿ ತಿನ್ನೋರು ಇದ್ದಾರೆ, ಡೈಲಿ ಔಟ್ಸೈಡ್ ಹೋಗ್ಬಿಟ್ಟು ಸ್ನ್ಯಾಕ್ ಫುಡ್ಸ್ ತೊಗೊಂಡವ್ರು ಇರ್ತಾರೆ. So they are all susceptible to permanent organ damage over the longer period.
ಇಂಥ ಕೆಮಿಕಲ್ ಪೂರಿತ ಐಟಂ ಸೇವಿಸೋ ಬದಲು ಮನೆಯಲ್ಲೇ ತಯಾರು ಮಾಡೋ ತಿಂಡಿಗಳನ್ನ ಸೇವಿಸಬೇಕು ಅಂತಾರೆ ಜನ.
Maybe that will be good for the health, no? So better ಅದೆಲ್ಲ ಅವಾಯ್ಡ್ ಮಾಡೋದು ಅಂತ ಅನ್ಕೊತೇನೆ. Because ಇವಾಗಿನ ಮಕ್ಕಳು ತುಂಬ ಅಡಿಷನ್ಸ್ ಆಗ್ತಿದ್ದಾರೆ. So gobi manchurian, food candies, like ಆ ಥರ ಕಲರ್ಸ್ಗೆ ಜಾಸ್ತಿ ಅಟ್ರಾಕ್ಷನ್ಸ್ ಆಗ್ತಿದ್ದಾರೆ. ಸೊ ಅವಾಯ್ಡ್ ಮಾಡೋದು ತುಂಬ ಒಳ್ಳೇದು ಅನ್ಕೊತೀನಿ ಹೆಲ್ತ್ ಕಡೆಯಿಂದ ನೋಡಿಕೊಂಡ್ರೆ. ಇವಾಗ ತುಂಬ ಡಿಸೀಸಸ್ ಕೂಡ ಬರ್ತಿದೆ ಅದರಿಂದ.
ಗೋಬಿ, ಬಾಂಬೆ ಮಿಠಾಯಿ ಬಗ್ಗೆ ಖಡಕ್ ಕ್ರಮ ಕೈಗೊಂಡಿರುವ ಆರೋಗ್ಯ ಇಲಾಖೆ ಬೇಕರಿ ಐಟಂಗಳ ಬಗ್ಗೆಯೂ ಗಮನ ಹರಿಸಬೇಕಿದೆ. ಪೂರ್ಣಿಮಾ, TV9, Bengaluru.